ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ಸರ್ಕಾರದ ಸ್ವಾಮ್ಯದ ಆಸ್ತಿಗಳನ್ನು ತಮ್ಮ ಸ್ವಂತ ಆಸ್ತಿಗಳಂತೆ ಮನಬಂದಂತೆ ಕಟ್ಟಡಗಳನ್ನು ನವೀಕರಣಗೊಳಿಸುವುದು ಹಾಗೂ ಸರ್ಕಾರದ ನಿಯಮಗಳನ್ನು ಗಾಳಿಗೆ ತೂರಿ ಮನಸೋ ಇಚ್ಛೆ ಕಟ್ಟಡಗಳನ್ನು ದೊಡ್ಡದಾಗಿ ವಿಸ್ತೀರ್ಣ ಮಾಡಿಕೊಳ್ಳುವುದು ಚಳ್ಳಕೆರೆ ನಗರದಲ್ಲಿ ಕಾಣಬಹುದಾಗಿದೆ. ಹೌದು, ಚಳ್ಳಕೆರೆ ನಗರದ ಹೃದಯ ಭಾಗದಲ್ಲಿ ಇರುವ ತಾಲೂಕು ಪಂಚಾಯಿತಿ ವಾಣಿಜ್ಯ ಮಳಿಗೆಗಳು, ನಗರಸಭೆ ವ್ಯಾಪ್ತಿಯ ವಾಣಿಜ್ಯ ಮಳಿಗೆಗಳು ಹಾಗೂ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ನಿರ್ಮಿಸಿದ ವಾಣಿಜ್ಯ ಮಳಿಗೆಗಳ ಕರ್ಮಕಾಂಡವಾಗಿದೆ. ತಾಲೂಕಿನಲ್ಲಿ ಯಾವುದೇ ಇಲಾಖೆಯ ಅಧಿಕಾರಿಗಳ ಸೂಚನೆಯಿಲ್ಲದೆ ರಾತ್ರೋರಾತ್ರಿ ಸರ್ಕಾರದ ಕಟ್ಟಡಗಳನ್ನು ಕೆಡವಿ ಹೊಸದಾಗಿ ನವೀಕರಣ ಮಾಡುವುದು ಹಲವು ಇಲಾಖೆಗಳ ಕಥೆಯಾಗಿದೆ. ಇನ್ನು ಇಲಾಖೆ ಅಧಿಕಾರಿಗಳಿಗೆ ಮಾಹಿತಿ ಇದ್ರೂ ತಮಗೆ ಗೊತ್ತಿಲ್ಲವೆಂಬಂತೆ ವರ್ತಿಸುವುದು ಸಾರ್ವಜನಿಕ ವಲಯದಲ್ಲಿ ಭಾರೀ ಸಂಚಲನ ಮೂಡಿಸಿದೆ. ಅದರಂತೆ ನಗರದ ಹೃದಯ ಭಾಗದಲ್ಲಿ ಇರುವ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ವಾಣಿಜ್ಯ ಮಳಿಗೆ ಇಪ್ಪತ್ತೆರಡರ ಮಳಿಗೆ ಟೆಂಡರ್ ಮೂಲಕ ಪಡೆದ ಗುತ್ತಿಗೆದಾರರು ಮುಂಭಾಗದ ಶೆಟ್ಟರ್ ಅನ್ನ ಹಿಂಬದಿಗೆ ತಿರುಚಿಕೊಳ್ಳಲು ಕಟ್ಟಡವನ್ನ ಕಟ್ ಮಾಡಿರುವುದು ಅಧಿಕಾರಿಗಳ ಕುಮ್ಮಕ್ಕು ಎನ್ನುವಂತಾಗಿದೆ ಎಂದು ಕೆಆರ್ಎಸ್ ಪಕ್ಷದ ರಾಜ್ಯ ಸಂಚಾಲಕ ಮಹೇಶ್ ಗಂಭೀರವಾಗಿ ಆರೋಪಿಸಿದ್ದಾರೆ.
ನಮಸ್ಕಾರ, ನಾನು ಮಹೇಶ ಸಿ ನಗರಂಗೆರೆ, ಕ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯ ಕಾರ್ಯನಿರ್ವಾಹಕ ಸಮಿತಿ ಸದಸ್ಯರು. ಈಗ ಈಗಷ್ಟೇ ನನಗೆ ವಿಷಯ ತಿಳಿದು ಬಂತು, ಕ ನಮ್ಮ ಚಳ್ಳಕೆರೆಯಲ್ಲಿ ಒಂದು ಉತ್ತಮವಾದಂಥ K S R T C bus bus stop ಇದೆ. ಆದರೆ ಆ ಕ- ಸರ್ಕಾರಿ ಸ್ವಾಮ್ಯದ ಕಟ್ಟಡಗಳು ವಿರೂಪಗೊಳಿಸಿರುವಂಥದ್ದು ವಿಚಾರ ಕೇಳಿಬಂತು. ಇದು ಯಾಕೆ ಈಗ ಆಗ್ತಾ ಇದೆ ಚಳ್ಳಕೆರೆಯಲ್ಲಿ ಅನ್ನುವಂಥದ್ದು. ಈಗ ಹಿಂದೆಯೂ ಸಹ ಈ ನಗರಸಭೆ ವ್ಯಾಪ್ತಿಯಲ್ಲಿ ಬರುವಂತಹ ಕಟ್ಟಡಗಳು ಸಹ ವಿರೂಪಗೊಳಿಸ್ತಾ ಇದ್ದಾರೆ, ಇವು ಸಹ ವಿರೂಪಗೊಳಿಸ್ತಾ ಇದ್ದಾರೆ. ಅಂದರೆ ಅಧಿಕಾರಿಗಳ ಜವಾಬ್ದಾರಿಗಳೇನು, ಅವರ ಕಾರ್ಯಕ್ಷಮತೆ ಏನು ಅನ್ನುವಂಥದ್ದು ನಮ್ಗೆ ಇವಾಗ ಪ್ರಶ್ನೆ ಆಗಿದೆ. ಇವರು ಏನಾದರೂ ಯಾರಿಗಾದರೂ ಕೈಗೊಂಬೆಗಳಾಗಿದ್ದಾರಾ? ಇವರು ಸ್ವತಂತ್ರವಾಗಿಲ್ವಾ? ಯಾಕೆ ಇಷ್ಟೊಂದು ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ? ಇವರು ಈ ರೀತಿಯಾದಂಥ ವಿರೂಪಗೊಳಿಸುವ ಸಂದರ್ಭದಲ್ಲಿ ಅವರು ಮ- ಅನುಸರಿಸುವಂತಹ ಮಾನದಂಡಗಳು ಏನಾದರೂ ಇವರು ಪಾಲಿಸ್ತಿದ್ದಾರಾ? ಯಾವುದೇ ಸರ್ಕಾರಿ ಸ್ವಾಮ್ಯದ ಒಂದು ಬಿಲ್ಡಿಂಗನ್ನು ಅಥವಾ ಒಂದು ಒಂದು ಆಲ್ಟ್ರೇಷನ್ಸ್ ಅಥವಾ ಅವ್ರಿಗೆ ಅನುಕೂಲ ತಕ್ಕನಾಗಿ ಇವ್ರು ಮಾಡ್ಕೊಳ್ತಿದ್ದಾರೆ, ಅಲ್ಲಿ ಬಾಡಿಗೆದಾರರು ಅಥವಾ ಇನ್ನೂ ಯಾರೋ ಮಾಡ್ಕೊಳ್ತಿದ್ದಾರೆ ಅಂದರೆ ಇವ್ರಿಗೆ ಅವಕಾಶ ಕೊಟ್ಟವ್ರು ಯಾರು? ಅದಕ್ಕೆ ಇವ್ರ ಕಾನೂನು ವ್ಯಾಪ್ತಿನಲ್ಲಿ ಅವಕಾಶವಿದೆಯಾ? ಇದು ಒನ್ಸ್ ಯಾವುದಾದ್ರೂ ಒಂದು ಸರ್ಕಾರಿ ಸ್ವಾಮ್ಯದ ಬಿಲ್ಡಿಂಗಲ್ಲಿ ಒಂದ್ಸತಿ ಅದು ಪ್ಲ್ಯಾನಿಂಗ್ ಅನ್ನೋ ಬ್ಲೂ ಪ್ರಿಂಟಲ್ಲಿ ಹಾಕುವಂಥ ಕಟ್ಟಡ ಕಟ್ಟಿರುವಂಥವ್ರು ಅದು ಸರ್ ಸರಿಯಾದ ರೀತಿಯಲ್ಲಿ ಕಟ್ಟಡ ಕಟ್ಟಿರೋದಿಲ್ವಾ? ಸಾರ್ವಜನಿಕ ಬಳಕೆಗಾಗಿ ಅದು ಅನುಕೂಲವಾಗಿ ಇರೋದಿಲ್ವಾ? ಹಾಗಾದ್ರೆ ಕಟ್ಟಿರುವಂತಹ ಪ್ಲ್ಯಾನಿಂಗ್ ಸರಿ ಇಲ್ವಾ? ಈಗ ಯಾಕೆ ಆಗ್ತಿದೆ ಅನ್ನುವಂಥದ್ದು ನಮಗಿರ್ತಕ್ಕಂಥ ಪ್ರಶ್ನೆ. ಈಗ ಅವರು ಅನುಮತಿ ಪಡೆದುಕೊಂಡಿದ್ದಾರಾ ಪಡೆದುಕೊಂಡಿಲ್ವಾ ಅನ್ನುವಂಥದ್ದು ಇನ್ನೂ ಮುಖ್ಯವಾದಂಥ ಪ್ರಶ್ನೆ. ಈ ಬಗ್ಗೆ ಆ ಸಂಸ್ಥೆಯ ಅಧಿಕಾರಿಗಳು ಯಾಕೆ ಮೌನ ವಹಿಸಿದ್ದಾರೆ? ಈ ಕೂಡಲೇ ಇಂತಹ ವಿರೂಪಗೊಳಿಸುವಂತಹ ಯಾವುದೇ ಸರ್ಕಾರದ ಪ್ರಾಪರ್ಟಿ ಅಥವಾ ಆಸ್ತಿಯನ್ನ ಈ ರೀತಿಗೊಳಿಸುವಂಥದ್ದು ಕಾನೂನು ಪ್ರಕಾರ ಅಪರಾಧವಿದೆ. ಈ ಕೂಡಲೇ ಆ ಅಧಿಕಾರಿಗಳು ಅವರ ಮೇಲೆ ಕಾನೂನು ರೀತಿಯನ್ನು ಕ್ರಮಗೊಳ್ಳಿ, ಇಲ್ಲವಾದಲ್ಲಿ ಬಿಲ್ಡಿಂಗನ್ನು ಇರ್ತಕ್ಕಂಥ ಒಂದು ಲೈಫ್ ಟೈಮ್ ಅಥವಾ ಅದರಿರ್ತಕ್ಕಂಥ ಒಂದು ಲೈಫ್ ಟೈಮ್ ವ್ಯಾಲಿಡಿಟಿ ಏನಾಗುತ್ತೆ, ಈ ರೀತಿಯಾದ ಅವನಿಗೆ ವೈಜ್ಞಾನಿಕವಾಗಿ ವಿರೂಪಗೊಳಿಸ್ಬೇಕು, ವೈಜ್ಞಾನಿಕವಾಗಿ ಅದನ್ನು ಸರಿ ರೀತಿಯಲ್ಲಿ ಅವರು ಮಾಡ್ಕೋಬೇಕಾಗತ್ತೆ. ಅದು ಯಾವಾಗ ಅವರು ಅನುಮತಿಯನ್ನು ಪಡೆದುಕೊಂಡ ನಂತರ. ಆದರೆ ಇವರು ಯಾವುದೇ ಅನುಮತಿಯನ್ನು ಪಡೆದುಕೊಳ್ಳದೆ ಈ ರೀತಿ ಮಾಡ್ತಿದ್ದಾರೆ ಅನ್ನುವಂಥದ್ದು ಕೇಳಿ ಬಂದಿರುವಂತಹ ಮಾಹಿತಿ. ದಯವಿಟ್ಟು ನಾನು ಈಗಲೇ ಈ ಮುಖಾಂತರ ನಾನು ಕೇಳ್ಕೊಳ್ಳೋದು, ಸರ್ಕಾರಿ ಸ್ವಾಮ್ಯದ ಕಟ್ಟಡಗಳು ಆಗಲಿ ಆಸ್ತಿಗಳಾಗಲಿ ದಯವಿಟ್ಟು ವಿರೂಪಗೊಳಿಸಬೇಡಿ. ಅದು ಯಥಾಸ್ಥಿತಿಯನ್ನು ಹೇಗಿದೆ ಅದನ್ನು ಕಾಪಾಡ್ಕೊಳ್ಳುವಂಥ ಪ್ರ ಅದನ್ನು ಅಥವಾ ಈ ರೀತಿ ವಿರೂಪಗೊಳಿಸಿರುವಂತಹ ಅಂಥವರ ಮೇಲೆ ಕಾನೂನು ರೀತಿಯನ್ನು ಕ್ರಮಗೊಳ್ಳಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀರಿ. ನಮಸ್ಕಾರ.